ರಾಜ್ಯದಲ್ಲಿಯೇ ಅತೀ ದೊಡ್ಡ ಗ್ರಾಮ ಪಂಚಾಯತಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದ ಬೆಳಗಾವಿ ಜಿಲ್ಲೆಯ ಅಥಣಿ ಗ್ರಾಮೀಣ ಸಂಕೋನಹಟ್ಟಿ ಗ್ರಾಮ ಪಂಚಾಯತನ ನೂತನ ಅಧ್ಯಕ್ಷರಾಗಿ ಶಂಕರ ರಾಮು ಗಡದೆ ಆಯ್ಕೆಯಾಗುವ ಮೂಲಕ ಮಾಜಿ ಡಿಸಿಎಂ, ಶಾಸಕ ಲಕ್ಷ್ಮಣ ಸವದಿ ಗುಂಪಿಗೆ ಜಯ ದೊರಕಿದೆ. ಸಂತೋಷ ಕಕಮರಿ ಪರಾಭವಗೊಳ್ಳುವ ಮೂಲಕ ಮಾಜಿ ಸಚಿವ ರಮೇಶ ಜಾರಕಿಹೊಳಿ ಗುಂಪಿಗೆ ತೀವ್ರ ಮುಖಭಂಗವಾಗಿದೆ. ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ ಪರಿಣಾಮ ಖಾಲಿಯಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶಾಸಕ ಲಕ್ಷ್ಮಣ ಸವದಿ ಬೆಂಬಲಿಗ ಶಂಕರ ರಾಮು ಗಡದೆ ಹಾಗೂ ಮಾಜಿ ಸಚಿವ ರಮೇಶ ಜಾರಕಿಹೊಳಿ ಬೆಂಬಲಿಗ ಸಂತೋಷ ಚೌಡಪ್ಪಾ ಕಕಮರಿ ನಾಮಪತ್ರ ಸಲ್ಲಿಸಿದ ಪರಿಣಾಮ ನಿಗದಿಯಾದ ಚುನಾವಣೆಯಲ್ಲಿ ಭಾಗವಹಿಸಿದ್ದ ಐವತ್ಮೂರು ಸದಸ್ಯರಲ್ಲಿ ಜಯ ಸಾಧಿಸಿದ ಶಂಕರ ಗಡದೆ ಇವರಿಗೆ ನಲವತ್ಮೂರು ಹಾಗೂ ಪರಾಭವಗೊಂಡ ಸಂತೋಷ ಕಕಮರಿ ಇವರಿಗೆ ಹತ್ತು ಮತಗಳು ಬಿದ್ದ ಪರಿಣಾಮ ಶಂಕರ ಗಡದೆ ಮೂವತ್ಮೂರು ಮತಗಳಿಂದ ಆಯ್ಕೆಯಾದರು.
ಇವತ್ತು ನಡೆದಂಥ ಗ್ರಾಮ ಪಂಚಾಯತ್ ಚುನಾವಣೆ, ಅಥಣಿ ಗ್ರಾಮೀಣ ಸಂಕೋನಹಟ್ಟಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅಧ್ಯಕ್ಷ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆದಿತ್ತು. ಆ ಚುನಾವಣೆ ಅಧ್ಯಕ್ಷ ಸ್ಥಾನ ಚುನಾವಣೆಗೆ ನಾನು ಸ್ಪರ್ಧೆಯಾಗಿದ್ದೆ. ಒಟ್ಟು ಐವತ್ಮೂರು ಮತದಾನ ನಡೆದಿದ್ದು, ಅದರಲ್ಲಿ ನಲವತ್ಮೂರು ಮತದಾನ ನನಗೆ ಎಲ್ಲ ಸದಸ್ಯರು ನೀಡಿದ್ದಾರೆ. ಮತ್ತು ಆ ಎಲ್ಲ ಸದಸ್ಯರ ಸಹಕಾರನ ತೆಗೆದುಕೊಂಡು, ಲಕ್ಷ್ಮಣ ಸವದಿಯವರ ಬೆಂಬಲವನ್ನು ತೆಗೆದುಕೊಂಡು ಮುಂದೆ ಉಳಿದಂಥ ದಿನಗಳಲ್ಲಿ ಅಥಣಿ ಗ್ರಾಮೀಣ ಅಭಿವೃದ್ಧಿ ಅಭಿವೃದ್ಧಿಯನ್ನು ಮಾಡುತ್ತೇನೆ ಅಂತ ಹೇಳ್ತೀನಿ.
ಸರ್, ನಿಮ್ಮ ಮೇಲೆ ತುಂಬಾ ಎಕ್ಸೆಪ್ಟೇಷನ್.
ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ. ಶಾಸಕ ಸವದಿ ಅಥಣಿ ಗ್ರಾಮೀಣ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ, ಕುಡಿಯುವ ನೀರು, ಬೀದಿ ದೀಪದಂತಹ ಮೂಲಭೂತ ಸೌಲಭ್ಯಗಳಿಗೆ ಆದ್ಯತೆ ನೀಡುವೆ ಎಂದು ಶಾಸಕ ಲಕ್ಷ್ಮಣ ಸವದಿ ನೂತನ ಅಧ್ಯಕ್ಷರಿಗೆ ಸನ್ಮಾನಿಸಿ ಮಾತನಾಡಿದರು.
ಇವತ್ತು ಅಥಣಿ ಗ್ರಾಮೀಣ ಪಂಚಾಯಿತಿಯಲ್ಲಿ ಹಿಂದೆ ಇದ್ದಂಥ ಅಧ್ಯಕ್ಷರ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿ ಆ ಜಾಗ ಖಾಲಿ ಆದಂಥ ಸಂದರ್ಭದಲ್ಲಿ ಇವತ್ತು ಶಂಕರ್ ಗಡದೆಯನ್ನು ಪುನಃ ಇವತ್ತು ಆ ಪಂಚಾಯತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಶಂಕರ್ ಗಡದೆ ಅವರಿಗೆ ಸುಮಾರು ನಲವತ್ತು ಓಟುಗಳು, ನಲವತ್ತ್ಮೂರು ಓಟುಗಳು ಮತದಾನ ಆಗಿ ವಿರೋಧ ಪಕ್ಷದವರಿಗೆ ಕೇವಲ ಹತ್ತು ಮತಗಳನ್ನು ಪಡ್ಕೊಂಡು ಭಾಳ ದೊಡ್ಡ ಅಂತರದಿಂದ ಇವತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಅವರನ್ನು ಜಯಭೇರಿಯನ್ನಾಗಿ ಮಾಡಿಸೋದ್ರಲ್ಲಿ ಭಾಳ ದೊಡ್ಡ ಕಾರ್ಯವನ್ನು ಮತ್ತು ಪ್ರಾಮಾಣಿಕತೆಯಿಂದ ಮತವನ್ನು ನೀಡಿ ಅವರನ್ನು ಏನು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ನಲವತ್ತ್ಮೂರು ಜನರಿಗೆ ನಾನು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಆದರೆ ಇಂದು ನಡೆದ ಚುನಾವಣೆಯಲ್ಲಿ ಮೂವತ್ಮೂರು ಮತಗಳ ಅಂತರದಿಂದ ಗೆಲುವು ಸಾಧಿಸಿರುವುದು ವಿರೋಧಿಗಳಿಗೆ ತಕ್ಕ ಉತ್ತರ ನೀಡಿದ್ದಾರೆ ಎಂದ ಅವರು, ಅವರ ಒಳ್ಳೆಯ ಕಾರ್ಯಗಳಿಗೆ ನಾನು ಬೆನ್ನೆಲುಬಾಗಿ ನಿಲ್ಲುವೆ ಎಂದ್ರು. Uday Hosmani, K N N news, Chikkodi.